ಜಯಕ್ಕಾಗಿ ಒಂದು ಚೆಂಡಿನ ಮುಂದೆ ಹನ್ನೊಂದು ಓಟವನ್ನು ದಾಖಲಿಸಬೇಕಾಗಿರುವಂತಹ ಅನಿವಾರ್ಯತೆ ಇದೆ. ಅಂತಿಮ ಹಂತದಲ್ಲಿ ನಂಬಲು ಅಸಾಧ್ಯ ರೀತಿಯಾಗಿರುವಂತಹ ಪಂದ್ಯಾಟವನ್ನು ಜಯಿಸ್ತಾ ಇದೆ ಚಾಲೆಂಜರ್ಸ್ ಕೋಲಾರ. ಟೂರ್ನಮೆಂಟಿನ ಎರಡನೇ ಪಂದ್ಯಾಟವನ್ನು ಜಯಿಸ್ತಾ ಇದೆ. ಆ ಜೊತೆಗಾಗಿ ಅಪಜಯವನ್ನು ಕಂಡಿರುವಂತಹ ತಂಡಕ್ಕೂ ಮುಂದಿನ ಪಂದ್ಯಾಟ ಆರಂಭವನ್ನು ಕಂಡುಕೊಳ್ತಾ ಇದೆ.
ಅಣ್ಣ, ಇಲ್ಲ ಸಾಕು.
ಹೊರ ಜಿಲ್ಲೆಯ ಎರಡು ಬಲಿಷ್ಠ ತಂಡಗಳಾಗಿರುವಂತಹ ಪ್ರದರ್ಶನ ಪಂದ್ಯಾಕೂಟ ಇಲ್ಲಿ ಆರಂಭವನ್ನು ಕಂಡುಕೊಳ್ಳಿ ಮತ್ತೊಂದು ತಂಡ.
It's in the call. It's a tie. Bengaluru ತಮ್ಮ ಆಯ್ಕೆಯನ್ನು ತಿಳಿಸಬೇಕು. ಬೌಲಿಂಗ್ ಅನ್ನುವ ಆಯ್ಕೆಯನ್ನು ತಿಳಿಸ್ತಾ ಇದ್ದಾರೆ.
ಅಲ್ಲಿ ಪ್ರದರ್ಶನ ಪಂದ್ಯವನ್ನು ಆಡುವಂತ ಎರಡೂ ಮಹಿಳಾ ಆಟಗಾರ್ತಿಯರ ತಂಡ ಪಿಚ್ಚಿನ ಎಡ ಮತ್ತು ಬಲಭಾಗದಲ್ಲಿ ಲೈನ್ ಅಪ್ ಮಾಡಬೇಕು.
Outside. Don't bowl extra. Okay. Uh, if uh, if uh, boundary also going, don't worry. Okay. Boundaries are big. They can't hit. Okay. Just keep positive mindset. Okay.
Extras ಕೊಡಬೇಡಿ. ಬಾಲ್ ಬಂದ್ರೆ ನೋಡ್ಕೊಂಡು ಇದು ಮಾಡಿ.
ಮತ್ತೊಂದೆಡೆ ಬೆಂಗಳೂರು ವುಮೆನ್ಸಿನ ತಂಡ S K S Saddam Hussain S K S tomato ಮಂಡಿ ಕೋಲಾರ.
ಮತ್ತೊಂಜಿಜ್ಜಿ ನಮ್ಮ ಕುಡರ್ತಿ ಬೈಜೋಲ್. ಏ ಸರ್, ಕುಡೊಂಜಿ ಡ್ರೆಸ್ ಇತ್ತು.
ಅದೇ ರೀತಿ ಹೋಗಿ
ಆಡುವ.
Just keep encourage.
ಏಳು ಓವರ್ಗಳ ಪಂದ್ಯ ಆಗಿರುತ್ತೆ ಇದು.
ಒನ್ ಟೂ ತ್ರೀ.
ಈ ಭಾಗದ ಪ್ರೇಕ್ಷಕರ ಬಹು ನಿರೀಕ್ಷೆಯ ಪಂದ್ಯ. ನೋಡಿ, ಪ್ರೇಕ್ಷಕರಿಗಾಗಿ ಬಹಳಷ್ಟು ಸ್ಥಳಾವಕಾಶವನ್ನ ಸಂಘಟಕರು ಮಾಡಿದ್ದಾರೆ. ನೀವು ಪ್ರದರ್ಶನ ಪಂದ್ಯ. ಈ ಪಂದ್ಯಾಕೂಟದ ಪ್ರಮುಖ ರೂವಾರಿಗಳಾಗಿರುವಂತ ನದೀಮ್ ಹಫೀಜ್ ಅವರು, ಅದೇ ರೀತಿ ಎಸ್ ಕೆ ಎಸ್ ಟೊಮೆಟೊ ಮಂಡಿಯ ಪ್ರಮುಖರಾಗಿರುವಂತಹ ಸದ್ದಾಂ ಹುಸೇನ್ ಅವರು, ಈ ಭಾಗದ ಜನಪ್ರಿಯ ಆಟಗಾರ ಮೈಟಿಯ ಕೃಷ್ಣ, ಇವರೆಲ್ಲರೂ ಕೂಡ ಇವಾಗ ಮೈದಾನಕ್ಕೆ ಹೋಗ್ತಾ ಇದ್ದಾರೆ. ತರಬೇಕನ್ನುವಂತ ಒಂದು ಮೂಲ ಉದ್ದೇಶ. ಆ ನಿಟ್ಟಲ್ಲಿ ಇವಾಗ ಎಕ್ಸಿಬಿಷನ್ ಪಂದ್ಯವನ್ನು ಎರಡು ಮಹಿಳಾ ಆಟಗಾರ್ತಿಯರ ತಂಡಗಳ ನಡುವೆ ನಡೆಸ್ತಾ ಇದ್ದಾರೆ. ಆ ನಿಟ್ಟಲ್ಲಿ ಬೆಂಗಳೂರು ವುಮೆನ್ಸ್ ಮತ್ತು.
भारत भाग्य विधाता, पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा उच्चल जलधि तरंगा। तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता।
ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
Thank you.
Sir
ಇನ್ನಿಂಗ್ಸಿನ ಮೊದಲ ಚೆಂಡು ಓಟಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದೆ. ವೈಟ್ ಬಾಲ್ ಅನ್ನುವಂತ ಒಂದು ತೀರ್ಪು ಕೂಡ ಎಕ್ಸ್ಟ್ರಾ ಸ್ವರೂಪದಲ್ಲಿ ಇನ್ನಿಂಗ್ಸ್ ಆರಂಭಿಸ್ತಾ ಇದೆ ಬೆಂಗಳೂರು ವುಮೆನ್ಸ್ ತಂಡ. ಮತ್ತೆ ವೈಟ್ ಬಾಲ್, ಎಕ್ಸ್ಟ್ರಾ ಓಟಗಳ ಸೇರ್ಪಡೆ ಕೂಡ. ಇವಾಗಲೇ ನಮ್ಮ ಈ ಪಂದ್ಯಾಕೂಟಕ್ಕೆ ಆಗಮಿಸ್ತಾ ಇರುವಂತ ಸಿಎಂಸಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ರಿಯಾಜ್ ಅಹಮದ್ ಅವರು ಇವಾಗಲೇ ಈ ಪಂದ್ಯಾಕೂಟಕ್ಕೆ ಬಂದಿದ್ದಾರೆ. ಅವ್ರ ಜೊತೆಗೆ ನಮ್ಮ ವಾರ್ಡ್ ನಂಬರ್ ಫೋರ್ಟೀನ್ ಇದರ ಕೌನ್ಸಿಲರ್ ಆಗಿರುವಂತಹ ಸೈಯದ್ ವಜೀರ್ ಅವರು, ಇವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ಆತ್ಮೀಯ ಸ್ವಾಗತ, ಆದರಣೀಯ ಸ್ವಾಗತವನ್ನು ಕೊಡ್ತಾ ಇದ್ದೇವೆ ಫ್ರೆಂಡ್ಸ್ MULBAGAL ಕಪ್ಪಿನ ಪರವಾಗಿ. ಶಾರ್ಟ್ ಆಗಿತ್ತು, ಉತ್ತಮ ರೀತಿಯ ಒಂದು ಹೊಡೆತವನ್ನ ಕವರ್ಸ್ ಭಾಗದಲ್ಲಿ ದಾಖಲಿಸಿದ್ರು. ಒಂದೋಟಗಳ ಸೇರ್ಪಡೆಯನ್ನು ಕೂಡ ಕಾಣ್ತಾ ಇದೆ. ಆ ನಿಟ್ಟಲ್ಲಿ ಇವಾಗಲೇ ನಮ್ಮ ಈ ಕಾರ್ಯಕ್ರಮಕ್ಕೆ ಪಂದ್ಯಾಕೂಟಕ್ಕೆ ಆಗಮಿಸ್ತಾ ಇರುವಂತಹ ಕರ್ನಾಟಕ ರಕ್ಷಣಾ ವೇದಿಕೆ MULBAGAL ಅಧ್ಯಕ್ಷರಾಗಿರುವಂತಹ ಹುಸೇನ್ ಅವರು ಬಂದಿದ್ದಾರೆ. ಅವರಿಗೆ ಕೂಡ ಮತ್ತೊಮ್ಮೆ ಸ್ವಾಗತ, ಪ್ರೀತಿಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದಾವೆ. ಬಿರುಸಿನ ಹೊಡೆತವನ್ನು ದಾಖಲಿಸಿದ್ದಾರೆ. ಲಾಂಗ್ ಆಫ್ ಭಾಗದಲ್ಲಿ ಒಂದು ಓಟಗಳ ಸೇರ್ಪಡೆ, ತನ್ಮೂಲಕವಾಗಿ ಎರಡನೇ ಓಟವನ್ನು ಕೂಡ ಪೂರ್ಣಗೊಳಿಸಿದ್ರು. ಆ ನಿಟ್ಟಲ್ಲಿ ಇವಾಗ ತಂಡದ ಮೊತ್ತ ನಾಲ್ಕು ಓಟಗಳು. ಮತ್ತೆ ವೈಟ್ ಬಾಲ್ ಅನ್ನುವಂತ ಒಂದು ತೀರ್ಪು ಬರ್ತಾ ಇದೆ. ಎಕ್ಸ್ಟ್ರಾ ಸೋಡೆ ಕರಾವಳಿ ಭಾಗದ ತಂಡ ಉಡುಪಿ ವುಮೆನ್ಸ್ ಬೆಂಗಳೂರು ವುಮೆನ್ಸ್ ಅನ್ನು ಎದುರಿಸ್ತಾ ಇರುವಂತಹ ಈ ಪ್ರದರ್ಶನ ಪಂದ್ಯ ಮೊದಲ ಬಾರಿಗೆ ಈ ಭಾಗದಲ್ಲಿ ಈ ರೀತಿಯ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಅಕ್ರಾಸ್ ಹೊಡೆತವನ್ನು ದಾಖಲಿಸುವಂತಹ ಪ್ರಯತ್ನ, ಶಾರ್ಟ್ ಮಿಡ್ ವಿಕೆಟ್ ಅಲ್ಲಿ ಕ್ಷೇತ್ರ ರಕ್ಷಣೆಯನ್ನು ಮಾಡಿದ್ರು. ಮತ್ತೆ ಒಂದು ಓಟಗಳ ಸೇರ್ಪಡೆ ಆಗ್ತಾ ಇದೆ. ತಂಡದ ಮೊತ್ತ ಇವಾಗ ಏಳು. ಮೊದಲ ಓವರ್ ಚಾಲ್ತಿಯಲ್ಲಿ ಪಂದ್ಯ ಮತ್ತೆ ಮುಂದುವರಿಕೆ. ತೀರಾ ಕೆಳ ಕ್ರಮಾಂಕದ ಚೆಂಡು ತನ್ಮೂಲಕವಾಗಿ ಕ್ಲೀನ್ ಬೌಲ್ಡ್. ಮೊದಲ ಹೋದರೆ ಆಘಾತವನ್ನು ಕಾಣ್ತಾ ಇರುವಂತಹ ಬೆಂಗಳೂರು ವುಮೆನ್ಸಿನ ತಂಡ.
ಈ ಪಂದ್ಯಾಕೂಟಕ್ಕೆ ಆಗಮಿಸಿರುವಂತ ಎಸ್ ಕೆ ಎಸ್ ಸದ್ದಾಂ ಹುಸೇನ್ ಅವರು ಬಹಳಷ್ಟು ಉತ್ತಮ ರೀತಿಯ ಒಂದು ಎಸೆತ, ಓಟುಗಳು ಬರ್ತಾ ಇಲ್ಲ. ಮೊದಲ ಓವರ್ ಮುಕ್ತಾಯ. ಆ ನಿಟ್ಟಲ್ಲಿ ಮತ್ತೆ ಓಟುಗಳು ಬರ್ತಾ ಇಲ್ಲ. ಡಾಟ್ ಬಾಲ್ ಸೇರ್ಪಡೆ ಕಾಣ್ತಾ ಇದೆ. ಕಳೆದ ಒಂದು ವರ್ಷಗಳಿಂದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಲ್ಲಿ ಬಹಳಷ್ಟು ಉತ್ತಮ ರೀತಿಯ ಆಟವನ್ನು ಆಡ್ತಾ ಇಲ್ಲ. MULBAGAL ಪೊಲೀಸ್ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಆಗಿರುವಂತಹ ಮನೀಷಾ I P S ಅವರು ಇವಾಗಲೇ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿರುವಂತಹ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಅವರು ಕೂಡ ವೇದಿಕೆ ಮೇಲ್ಭಾಗದಲ್ಲಿ ಉಪಸ್ಥಿತಿಯನ್ನು ಕಂಡು ಈ ಪಂದ್ಯಾಕೂಟವನ್ನು ವೀಕ್ಷಿಸಬೇಕಾಗಿ ನಾವು ಅವರಲ್ಲಿ ಆತ್ಮೀಯವಾಗಿ ಕೇಳಿಕೊಳ್ತಾ ಇದ್ದೇವೆ. ಪ್ರಯತ್ನ ಯಶಸ್ಸನ್ನು ಕಾಣ್ತಾ ಇಲ್ಲ. ಓಟಗಳು ಬರ್ತಾ ಇದೆ. ಬೈಸ್ ಅನ್ನುವಂತ ಸೂಚನೆ. ಎರಡನೇ ಓಟವನ್ನು ಕೂಡ ಪೂರ್ಣಗೊಳಿಸಿದ್ರು. ಆ ನಿಟ್ಟಲ್ಲಿ ಇವಾಗ ತಂಡದ ಮೊತ್ತ ಮೂವತ್ತ ಮೂರು ಓಟಗಳು. ಬಹಳಷ್ಟು ಉತ್ತಮ ರೀತಿಯ ಒಂದು ಎಸೆತ, ಒಳ ತಿರುವನ್ನ ಪಡ್ಕೊಳ್ತಾ ಇದೆ. ಗತಿ ಪರಿವರ್ತನೆಯ ಚೆಂಡು, ಓಟಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಡಾಟ್ ಬಾಲಿನ ಸೇರ್ಪಡೆ, ವೈಟ್ ಬಾಲ್ ಎಕ್ಸ್ಟ್ರಾ ಓಟಗಳಿಗೆ ಅವಕಾಶವನ್ನು ಮಾಡಿಕೊಟ್ರು.
Okay, ready? Hi, ನಮಸ್ತೆ. ಆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಮುಳ್ಬಾಗ್ಲಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನ ಆರ್ಗನೈಸ್ ಮಾಡಿದ್ರು, MULBAGAL ಕಪ್ ಅಂತ ಹೇಳಿ. ಅದರಲ್ಲಿ ಪ್ರಪ್ರಥಮ ಬಾರಿಗೆ ಇತಿಹಾಸದಲ್ಲೇ first time ಅಂತ ಅನ್ಕೊಳ್ತೀನಿ, first time ಮುಳ್ಬಾಗ್ಲಲ್ಲಿ ವುಮೆನ್ಗೋಸ್ಕರ ಒಂದು ಟೂರ್ನಮೆಂಟ್ ನ ಆರ್ಗನೈಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ಮೆನ್ಸ್ ಟೂರ್ನಮೆಂಟ್ ಕೂಡ ಸ- ಪ್ರಾರಂಭ ಆಗಿದೆ. ಪ್ರಥಮ ಬಾರಿಗೆ ವುಮೆನ್ಸ್ ಎಕ್ಸಿಬಿಷನ್ ಮ್ಯಾಚ್ ಮಾಡಿ ಪ್ರತ ನೆಕ್ಸ್ಟ್ ಬರ್ತಕ್ಕಂಥ ವರ್ಷಗಳಲ್ಲಿ ವುಮೆನ್ ಟೂರ್ನಮೆಂಟ್ ಕೂಡ ಆರ್ಗನೈಸ್ ಮಾಡ್ತೀವಿ ಅನ್ನೋ ಭರವಸೆ ಮೇಲೆ ಈ ಜನತೆಗೆ ಏನೋ ಒಂದು ನಂಬಿಕೆಯನ್ನ ಕೊಟ್ಟು ಆ ಒಂದು ಪ್ರಾರಂಭವನ್ನ ಮಾಡೋಣ ಅಂತೇಳಿ ನಮ್ಮ ನದೀಮ್ ಆಫೀಸರ್ ಆಗಿರ್ಬೋದು ಅಥವಾ ನಮ್ಮ ಬೆಂಗಳೂರು ಓನರ್ ಆಗಿರ್ತಂತಹ ಎಸ್ ಕೆ ಎಸ್ ಕಿಶನ್ ಆ, ಸದಂ ಸರ್ ಆಗಿರ್ಬೋದು, ಹಾಗೆ ಬೆಂಗಳೂರು ಆ ನಮ್ಗೆ ಇನ್ನೊಂದು ಉಡುಪಿ ಓನರ್ ಆಗಿರ್ತಕ್ಕಂತಹ ಆ, ಸೈಫ್ ಸರ್ ಆಗಿರ್ಬೋದು, ಹಾಗೆ ನಮ್ಮ ಈ ಕೋಲಾರದ ಅತಿ ಹಳೆಯ ಪ್ಲೇಯರ್, ಬೆಂಗಳೂರ ಪರವಾಗಿ ಆಡ್ತಿದ್ದಂತಹ ಒಬ್ಬ ಕ್ರಿಕೆಟಿಗ ಮೇಟಿ ಕೃಷ್ಣ ಸರ್ ಅವರು ಕೂಡ ಆಗಿರ್ಬೋದು, ತುಂಬಾ ಅದ್ಭುತವಾದಂತಹ ಸಪೋರ್ಟ್ ಅನ್ನ ಮಾಡಿದ್ರು. ಪ್ರತಿಯೊಬ್ರು ಜೊತೆನೂ ಇನ್ವಾಲ್ವ್ ಆಗಿ ನಮ್ ಜೊತೆ ತುಂಬಾ ಚೆನ್ನಾಗಿ ಒಂದು ತಿಂಗಳಿಂದ ಕಮ್ಯುನಿಕೇಶನ್ ಅನ್ನ ಮಾಡ್ತಾ ಪ್ರತಿಯೊಬ್ಬ ಪ್ಲೇಯರ್ಗೂ ಬೇಕಾಗಿರ್ತಕ್ಕಂತ ಎಲ್ಲ ಆ, ಸೌಕರ್ಯಗಳನ್ನ ಒದಗಿಸ್ತಾ ಅದ್ಭುತವಾಗಿ ನಮ್ ಜೊತೆ ಕಮ್ಯುನಿಕೇಶನ್ ಅನ್ನ ಮಾಡಿ ಇಲ್ಲಿವರೆಗೂ ಕರ್ಕೊಬಂದು ಒಂದ್ ಮ್ಯಾಚ್ ನ ಆ, ಪೂರ್ಣವಾಗಿ ಕಂಪ್ಲೀಟ್ ಅನ್ನ ಮಾಡೋದಕ್ಕೆ ತುಂಬಾ ಪ್ರಯತ್ನವನ್ನ ಪಟ್ರು. ಅದು ಅಲ್ಲದೆ ಒಳ್ಳೆ ವಿಡಿಯೋ ಅಂದ್ರೆ ಲೈವ್ ಟೆಲಿಕಾಸ್ಟ್ ನ ಕೂಡ ನಮ್ಗೆ ಅವಕಾಶನ ಮಾಡ್ಕೊಟ್ಟಿದ್ರು. ಆದ್ರೆ ಮಳೆರಾಯನ ಪ್ರಭಾವದಿಂದ ಮ್ಯಾಚ್ ಅರ್ಧಕ್ಕೆ ನಿಂತಿದೆ. ಆದ್ರೆ ಅದನ್ನ ಕಂಟಿನ್ಯೂಟಿ ಮಾಡ್ತೀವಿ. ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಪ್ರಥಮ ಬಾರಿ ಆಗಿದ್ರು ಕೂಡ ಇದು ಆ ಇತಿಹಾಸಗಳಲ್ಲಿ ನೆನ್ಪಿಡುವಂತಹ ಒಂದು ಟೂರ್ನಮೆಂಟ್ ಆಗ್ತದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ನಮ್ನೆಲ್ಲ ಕರೆಸಿ ಅದ್ಭುತವಾದಂತಹ ಒಂದು ಅನುಭವಕ್ಕೆ ಕಾರಣವನ್ನ ಮಾಡಿಕೊಟ್ಟಂತಹ ಪ್ರತಿಯೊಬ್ಬರಿಗೂ ಕೂಡ, ಹಾಗೆ MULBAGAL ಜನತೆ ಕೂಡ ಅತಿ ಅದ್ಭುತವಾಗಿ ನಮ್ಗೆ ಸಹಾಯವನ್ನ ಮಾಡಿದ್ದಾರೆ. ಅವರೆಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ನಮ್ಗೆ ಈ ರೀತಿ ಸಪೋರ್ಟ್ ಅನ್ನ ಮಾಡಿದಂತಹ ಬ್ಯಾಂಗ್ಳೂರ್ ಓನರ್ ಆಗಿರ್ಬೋದು, ಹಾಗೆ ನಮ್ಮ ಉಡುಪಿ ಓನರ್ ಆಗಿರ್ಬೋದು, ಇದೆಲ್ಲ ಟೂರ್ನಮೆಂಟ್ ನ ಆರ್ಗನೈಸ್ ಮಾಡ್ತಿರ್ತಕ್ಕಂಥ ಮೇಟಿ ಕೃಷ್ಣ ಸರ್ ಹಾಗೆ ನಮ್ಮ ನದೀಮ್ ಸರ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ನಮ್ ಜೊತೆ ಆ ಕೋಚ್ ಆಗಿ ಬಂದಿರ್ತಕ್ಕಂಥ ನಮ್ಮ ನಾರಾಯಣ್ ಸರ್ ಅವರು ನಮ್ಮ ಕೋಚ್ ಆಗಿ ನಮ್ಮ ಎರಡೂ ತಂಡಗಳಿಗೆ ಆ ಸಪೋರ್ಟ್ ಅನ್ನ ಮಾಡ್ತಾ ಎರಡೂ ತಂಡಗಳಿಗೆ ಕೋಚ್ ಅನ್ನ ಮಾಡ್ತಿದ್ರು. ಇನ್ನೊಬ್ರು ಹಾಗೆ ನಾರಾಯಣ್ ಸರ್ ಅಂತೇಳಿ ಈ ಟೂರ್ನಮೆಂಟ್ ನ ಆರ್ಗನೈಸ್ ಕಮಿಟಿಯಲ್ಲಿ ಇದ್ದಾರೆ. ಅವರು ಕೂಡ ನಮ್ಮ ಏನ್ ನಮ್ಮ ಟ್ರಾವೆಲಿಂಗ್ ಆಗಿರ್ಬೋದು ಅಥವಾ ನಮ್ಮ ಉಳ್ಕೊಳಕ್ ವ್ಯವಸ್ಥೆ ಆಗಿರ್ಬೋದು, ಅವರು ಕೂಡ ಕೈ ಜೋಡಿಸಿದ್ದಾರೆ. ಸೊ ಅವ್ರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಇದೇ ತರ ಇದೇ ತರ ವುಮೆನ್ಸ್ ಕ್ರಿಕೆಟ್ಗೆ ನೀವು ನೋಡ್ತಾ ಇದ್ದಾರೆ ಎಷ್ಟು ಅದ್ಭುತವಾಗಿ ಕ್ರಿಕೆಟ್ ಬೆಳೀತಾ ಇದೆ ಅಂತಂದ್ರೆ ಅದಕ್ಕೆ ಕೈ ಜೋಡಿಸಿರ್ತಂತ ವುಮೆನ್ ಕೂಡ ಒಂದು ಪಾತ್ರವನ್ನ ವಹಿಸ್ತಾ ಹೋಗ್ತಾರೆ. ನೀವು ನೋಡ್ತಾ ಇರ್ಬೋದು, ವರ್ಲ್ಡ್ ಕಪ್ ಆಗಿರ್ಬೋದು ಅಥವಾ ಈಗ ನಡೀತಾ ಇರ್ತಕ್ಕಂತ O D I world cup ಆಗಿರ್ಬೋದು, ಎಷ್ಟು ಅದ್ಭುತವಾಗಿ ನಡೀತಾ ಇದೆ, ಎಂಟರ್ಟೈನ್ ಕೂಡ ಕೊಡ್ತಾ ಇದೆ. ಸೊ ಹಂಗಾಗಿ ಎಲ್ಲಾ ಕ್ರೀಡಾ ಕ್ಷೇತ್ರದಲ್ಲೂ ಸಹ ವುಮೆನ್ ತನ್ನ ಸಾಧನೆಯನ್ನ ಮಾಡ್ತಾ ಇದ್ದಾಳೆ. ಇದೇ ರೀತಿ MULBAGAL ಜನತೆಗೆ ನನ್ನ ರಿಕ್ವೆಸ್ಟ್ ಏನಂದ್ರೆ, ಇದೇ ತರ ಕ್ರಿಕೆಟ್ ನ ಕೇವಲ ಪುರುಷರಿಗೆ ಮಾತ್ರ ಅಲ್ಲ, ಮಹಿಳೆಯರಿಗೂ ಕೂಡ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನಮಗ್ ಸಪೋರ್ಟ್ ಮಾಡಿ ಆರ್ಗನೈಸ್ ಮಾಡ್ತಿರ್ತಕ್ಕಂಥ ಎಲ್ಲಾ ವ್ಯಕ್ತಿಗಳಿಗೂ ಕೂಡ ನೀವು ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. Thank you. ಹಾಗೆ ಈ MULBAGAL ಕಪ್ ಅಂತ ಏನ್ ನಡೀತಾ ಇದೆ ಪುರುಷರಿಗೆ, ಅವ್ರಿಗೂ ಕೂಡ ವಿಶ್ you.
ನಿಂಗೆ ಯಾರು ಹೋಗ್ಲಿಕ್ಕೆ ಹೇಳಿದ್ದು? ನಿಂಗೆ ಯಾರು ಹೋಗ್ಲಿಕ್ಕೆ ಹೇಳಿದ್ದು?
नदीम एक मार दो अच्छी एक फोटो आगे वीडियो पकड़.
ಎಲ್ಲಿ ಬರ್ತೀರಾ? ಬಂದು ಮಲ್ಕೊಂಬಿಡಿ.